ಶಿವಮೊಗ್ಗ ಲೋಕಸಭಾ ಚುನಾವಣೆಗೆ ಸಂಬಂಧಪಟ್ಟಂತೆ ಬೈಂದೂರಿನಲ್ಲಿ ಕಾಂಗ್ರೆಸ್ ಅಭ್ಯರ್ಥಿ ಗೀತಾ ಶಿವರಾಜ್ ಕುಮಾರ್ ಪರ ಬೃಹತ್ ಕಾರ್ಯಕರ್ತರ ಸಮಾವೇಶ ನಡೆಯಿತು. ಈ ಸಂದರ್ಭದಲ್ಲಿ ಶಿವರಾಜ್ ಕುಮಾರ್, ಚಿತ್ರನಟ ದುನಿಯಾ ವಿಜಯ್ ಸೇರಿದಂತೆ ಅನೇಕ ಹಿರಿಯ ಕಾಂಗ್ರೆಸ್ ಮುಖಂಡರು ಹಾಗೂ ಗಣ್ಯರು ಭಾಗವಹಿಸಿದ್ರು. ಈ ಸಂದರ್ಭದಲ್ಲಿ ಅಧಿಕ ಸಂಖ್ಯೆಯ ಕಾರ್ಯಕರ್ತರು ಭಾಗವಹಿಸಿದ್ರು.
ಋಣ ಇದೆ. ನಾವು ನೀವು ಪ್ರತಿ ಒಬ್ಬ ಮಹಿಳೆಗೂ ಋಣ ಇದೆ. ಈ ಋಣವನ್ನು
ಈ ಭಾಗದ ನಾಯಕರು ಮಾನ್ಯ ಗೋಪಾಲ್ ಪೂಜಾರ್ರೆ, ಜೊತೆಗೆ ನಮ್ಮ ಅಭ್ಯರ್ಥಿಯಾಗಿರುವಂತಹ ಗೀತಾ ಶಿವರಾಜ್ಕುಮಾರ್ ಅವರೇ, karnataka ದ ಖ್ಯಾತ ನಟರು ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರ ಸನ್ಮಾನ್ಯ ಶಿವಣ್ಣ ಅವರೇ, ಹಾಗೆ ನಮ್ಮ ಬಿ ಬಿ ನಿಂಗಪ್ಪನವರಿದ್ದಾರೆ.
ಮಕ್ಕಳು, ಹಿಂದುಳಿದ ವರ್ಗದವ್ರ ಮಕ್ಕಳು ಗೌರವದಿಂದ ಬದುಕೋದಕ್ಕೆ ನಮಗ್ ಶಕ್ತಿ ಕೊಟ್ಟಿದ್ ಯಾವುದು, ಈ ಕನಸು ಕೊಟ್ಟಿದ್ ಯಾವುದು ಅಂದ್ರೆ ಅದು ಭಾರತ ದೇಶದ ಸಂವಿಧಾನ ಮಾತ್ರ ನಮಗೆ ಈ ಶಕ್ತಿಯನ್ನ ಕೊಡ್ತು. ಸಂವಿಧಾನ ನಮಗೆ ಈ ಕನಸನ್ನು ಕೊಟ್ಟಿದೆ. ಈ ಸಂವಿಧಾನ ತೆಗೆಯೋದು ಅಂದ್ರೆ ಅರ್ಥ ನಮ್ಮ ಮಕ್ಕಳು ಮಾತ್ರ ಮತ್ತೆ ಮಲ ಬಾಚೋದಕ್ಕೆ ಹೋಗ್ಬೇಕು, ನಮ್ಮ ಮಕ್ಕಳು ಮತ್ತೆ ಹೆಂಡ ಇಳಿಸೋದಕ್ಕೆ ಹೋಗ್ಬೇಕು, ನಮ್ಮ ಮಕ್ಕಳು ಮತ್ತೆ ಚಪ್ಪಲಿ ಹೊಲಿತಾ ಬದುಕಬೇಕು, ನಮ್ಮ ಮಕ್ಕಳು ಬೆನ್ಬಾಗ್ಸಿ ಬದುಕಬೇಕು ಅಂತ ಆ ಮಾತಿನ ಅರ್ಥ. ಸಂವಿಧಾನವನ್ನು ಉಳಿಸಿ, ಸಂವಿಧಾನ ಉಳಿಸೋ ಶಕ್ತಿನ ನಿಮಗೆ ಕೊಟ್ಟಿದ್ದಾರೆ ಅಂಬೇಡ್ಕರ್ ಸಾಹೇಬ್ರು. ನಾಳೆ ಮತದಾನ ಹಾಕಬೇಕಾದ್ರೆ ಗ್ಯಾರಂಟಿಗಳನ್ನು ನೆನ್ಪಿಟ್ಕೊಳ್ಳಿ. ಇನ್ನೊಂದು ಘಟನೆ ಹೇಳಿ ನನ್ನ ಮಾತು ಮುಗಿಸ್ತೀನಿ. ನಾನು ಇದೇ ತೀರ್ಥಹಳ್ಳಿಯಲ್ಲಿ ಡಿ ಕೆ ಶಿವಕುಮಾರ್ ಸಾಹೇಬ್ರು ನಾವು ಒಂದ್ ಕಾರ್ಯಕ್ರಮಕ್ಕೆ ಹೋದಾಗ ಅಲ್ಲಿದ್ದಂತ ಜನರನ್ನ ಕರೆದ್ವಿ. ಒಬ್ಬ ಹೆಣ್ಮಗಳನ್ನ ಕರೆದು ಗ್ಯಾರಂಟಿ ನಿನಗೇನ್ ಕೊಡ್ತು ಹೇಳಮ್ಮ. ಒಬ್ಬ ಫಾತಿಮಾ ಅನ್ನುವಂತ ಹೆಣ್ಮಗಳು, ಬಿಲ್ ಜಾಸ್ತಿ ಬರುತ್ತೆ ಕಣೋ, ಲೈಟ್ ಬಿಲ್ ಜಾಸ್ತಿ ಬರುತ್ತೆ.
ಚೆನ್ನಾಗಿರೋಣ, ಒಳ್ಳೆಯವ್ರನ್ನ ಆರ್ಸೋಣ, ಹೊಸ ಅಲೆ ಬರ್ಲಿ, ಹೊಸ ವಿಷಯಗಳು ಬರ್ಲಿ. ನಾ ಬೇರೆಯವ್ರು ಕೆಟ್ಟವ್ರು, ನಾವು ಮಾತ್ರ ಒಳ್ಳೆಯವ್ರು ಅಂತ ಹೇಳ್ತಿಲ್ಲ. ಎಲ್ಲರೂ ಒಳ್ಳೆಯವ್ರು ಇದ್ದಾರೆ, ಬಟ್ ಎಲ್ರಿಗೂ ಅವಕಾಶ ಕೊಡ್ತೀರಲ್ವಾ, ಅದೇ ರೀತಿ ಒಂದು ಅವಕಾಶ ಇವ್ರು ಕೊಡಿ. ಅವಾಗ ನಿಮಗೆ ಅರ್ಥ ಆಗುತ್ತೆ. ಎಷ್ಟು ಸಲ ಅಂತ ಅದನ್ನೇ ಅದನ್ನೇ ಹಳೆ ನೀರು ಹಳೆ ನೀರು ಹೊಸ ನೀರು ಕೊಡಿ, ಕ್ಯಾಂಡಿಡೇಟ್ ಕರೆಕ್ಟ್ ಕಣೆ ಅಂತ. ಎಲ್ಲ ಪ್ರಾಬ್ಲಮ್ ಎಲ್ಲ ಪ್ರಾಬ್ಲಮ್ಗೂ ಒಂದು ಪರಿಹಾರ ಇದ್ದೇ ಇರುತ್ತೆ. ಅದಕ್ಕೆ ನಾವು ಹುಡುಕ್ಬೇಕಷ್ಟೇ. ಹುಡುಕ.
ಗೀತಕ್ಕ ಅವರು, ನೀವು ಬರೀ ಇವತ್ತು ಇಲ್ಲಿ ನೋಡ್ತಾ ಇದ್ದೀರಾ, ಆದರೆ ಅವ್ರದ್ದೊಂದು ಸಂಸ್ಥೆ ಇದೆ, ಶಕ್ತಿಧಾಮ, ಮೈಸೂರಿನಲ್ಲಿ. ಅಲ್ಲಿ ಒಂದು ಸತಿ ಬಂದು ನೋಡಿ. ಅದೆಲ್ಲ ಕೆಲವು ಕೆಲವೆಲ್ಲ ಮಾಧ್ಯಮದಲ್ಲಿ ನಿಮಗೆ ನಾವು ತೋರ್ಸೋಕ್ಕಾಗಲ್ಲ. ಅಲ್ಲಿ ಜಾತಿ ಭೇದ ಮತ ಇಲ್ಲ. ಮಕ್ಕಳನ್ನ ದೇವ್ರ ಥರ ನೋಡಿಕೊಂಡು ನಮ್ಗಿಷ್ಟು ಜನ ಮಕ್ಕಳು ಅಂತ ಮುಂದೆ ನಿಂತು ಅವ್ರದ್ದೆಲ್ಲ ಸೌಲಭ್ಯಗಳನ್ನು ಮಾಡೋಕ್ಕೆ ಸದಾ ನಿಂತಿರ್ತಾರೆ. ಬಿಡುವಾಗಿದ್ರೆ ಅಲ್ಲಿ ಹೋಗಿರ್ತಾರೆ. ಅವ್ರಿಗೊಂದೇ ಗೊತ್ತಿರೋದು ಸೇವೆ ಮಾಡೋದು. ಇವತ್ತು ಗೀತಕ್ಕ ಗೆದ್ರೆ ಜೊತೆಲಿ ಶಿವಣ್ಣ ಇರ್ತಾರೆ, ಜೊತೆಲಿ ಮಧು ಸಾರ್ ಇರ್ತಾರೆ. ನಮ್ಗೇನಿಲ್ಲ, ಶಿವಣ್ಣ ಒಬ್ರು ಇದ್ದಾರೆ ಅಂದ್ರೆ ಅವ್ರು ಅದು ಬೇರೆನೇ ಶಕ್ತಿ. ಅದು ಆ ಮನುಷ್ಯನಿಗೆ ಮೋಸ ಮಾಡೋದೇ ಗೊತ್ತಿಲ್ಲ, ಅದೇ ಪ್ರಾಬ್ಲಮ್.
ಗೊತ್ತೇ ಇಲ್ಲ ಅವ್ರಿಗದು. ಏ ಬಿಡಮ್ಮ ಆಯ್ತು, ನಿಂಗೆ ಒಳ್ಳೇದಾಗ್ಲಿ ಬಿಡಮ್ಮ, ನಾನು ನಿಂಗೆ ನೀನು ನನ್ನನ್ನು ಬೈದ್ಯಾ, ನಿಂಗೆ ಒಳ್ಳೇದಾಗತ್ತೆ ಬಿಡಮ್ಮ, ಒಳ್ಳೇದಾಗಲಿ. ಆ ಥರ ಮನಸ್ಸು, ಆ ಥರ ಮನಸ್ಸಿನ ಮನಸ್ಥಿತಿಯ ಮನೆಯವರು ಮಧ್ಯೆ ತಾವು ಬಂದಿರೋದು ತಮಗೆ ತುಂಬ ದೂರದ ಊರುಗಳಿಂದ ಬಂದಿದ್ದೀರಾ.
ಬಾಗಿಲು ಪೂಜೆ ಮಾಡೋದನ್ನ ಹೇಳ್ಕೊಟ್ರು. ನನಗೆ ಸಂಸ್ಕೃತಿ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ. ನೀವ್ಯಾರಾದ್ರೂ ಹೇಳಿ ಅಮ್ಮ, ನಾನು ನಿಮ್ಮೆಲ್ಲ ಮಾತು ಕೇಳ್ತೀನಿ. ಅವ್ರ ಹತ್ರ ನಾನು ಯಾಕೆ ಕೇಳಬೇಕು? ಕೇಳಬೇಕಾದ ಅವಶ್ಯಕತೆನೇ ನನಗಿಲ್ಲ ಅದರಲ್ಲಿ. ಆಮೇಲೆ ನಮ್ಮ ಪ್ರಧಾನಮಂತ್ರಿಗಳು, ಅವ್ರ ಬಗ್ಗೆ ನಾನು ಯಾವತ್ತೂ ಏನೂ ಅಂದಿರಲಿಲ್ಲ ಇಲ್ಲಿವರೆಗೆ. ಅವ್ರ ಬಾಯಲ್ಲಿ ಮಾತುಗಳು ಚೆನ್ನಾಗಿಲ್ಲ. ಮಂಗಳಸೂತ್ರದ ಬಗ್ಗೆ ಅವ್ರು ಮಾತಾಡಿದ್ದು ನಮಗೆ ನನಗೆ ತುಂಬಾ ಕಷ್ಟ ಕೊಡ್ತು ಅದು ಮನಸ್ಸಿಗೆ. ಎಲ್ಲ ಹೆಣ್ಣು ಮಕ್ಕಳಿಗೂ ಅದು ಹಾಗೆ ಆಗುತ್ತೆ. ಅವ್ರು ಬಂದರೆ ಅದು ಏನು ಮಂಗ ಮಂಗಳದ ನಮ್ಮ ತಾಳಿ ಕೂಡ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಅದು ತುಂಬ ಹರ್ಟ್ ಆಗುವಂಥ, ಆ ದೊಡ್ಡ ಈ ದೇಶದ ಪ್ರಧಾನಿಯಾಗಿ ಒಬ್ಬ ದೊಡ್ಡ ಮನುಷ್ಯರು ಅವರೇ ಮೊದಲು ಅಂಥವ್ರ ಬಾಯಿ ಈ ಕೆಟ್ಟ ಮಾತುಗಳು ಯಾವತ್ತೂ ಸರಿಯಾಗಲ್ಲ ಅಂತ ನನ್ನ ಭಾವನೆ. ಎಲ್ಲ ಎಲ್ಲ ಜಾತಿ ಇರ್ಬೋದು, ಮುಸ್ಲಿಮ್ಸ್ ಇರ್ಬೋದು, ಹಿಂದೂಸ್ ಇರ್ಬೋದು, ಬೇರೆ ಯಾರೇ ಇರ್ಬೋದು.
ನಿಮಗೆಲ್ಲರಿಗೂ ಇನ್ನೊಮ್ಮೆ ಗೀತಾ ಶಿವರಾಜ್ ಕುಮಾರ್ ಬಗ್ಗೆ ಗೌರವಪೂರ್ವಕವಾದಂತ ವಂದನೆಗಳನ್ನು ಹೇಳಿ. ಹಲೋ.